ಮುಂದಿನ ಪ್ರಶಸ್ತಿ ಪುರಸ್ಕೃತರು ಶ್ರೀ ಕಾಶಿನಾಥ ಹಂದ್ರಾಳರವರು. ಇವರೂ ಸಹಿತವಾಗಿ ಶರಣು ವಿಶ್ವವಚನ ಫೌಂಡೇಶನ್ ಬಗ್ಗೆ ಹಾಗೂ ತಾವು ಸ್ವೀಕರಿಸಿದ ಪ್ರಶಸ್ತಿಯ ಕುರಿತು ಒಂದೆರಡು ಮಾತುಗಳನ್ನ ಹೇಳಬೇಕು ಅಂತ ಕೇಳ್ಕೊತೀನಿ.
ಶರಣರ ನೆನೆದರ ಸರಗಿಯ ಇಟ್ಟಾಂಗ, ಮಲ್ಲಿಗಿ ಮಾಲೆ ಮುಡಿದಾಂಗ, ಮಲ್ಲಿಗಿ ಮಾಲೆ ಮುಡಿದಾಂಗ ಎಲೆ ಮನವೇ, ಶರಣರ ನೆನೆಯೋ ಎಲೆ ಮನವೇ. ಕರುಣೆ ಬಂದರ ಕಾಯೋ, ಮರಣ ಬಂದರ ವಯ್ಯೋ, ಕರುಣಿ ಕಲ್ಯಾಣಿ ಬಸವಣ್ಣ, ಕರುಣಿ ಕಲ್ಯಾಣಿ ಬಸವಣ್ಣ, ಕಾಶಿಲಿಂಗ ಕಡೆತನಕ ಕಾಯೋ ಅಭಿಮಾನ, ಶರಣರ ನೆನೆಯೋ ಎಲೆಮನವೇ. ಬಸವಾದಿ ಪ್ರಮಥ ಶರಣರನ್ನ, ಸಾಧು ಸಂತ ಮಹಾಂತರನ್ನ, ದಾಸರನ್ನ, ಜಗತ್ತಿನ ಎಲ್ಲ ಅಧ್ಯಾತ್ಮ ಚಿಂತಕರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪರಮ ಪೂಜ್ಯರ ಚರಣಾರವಿಂದಗಳಲ್ಲಿ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ ಈ ಒಂದು ಶರಣು ವಿಶ್ವವಚನ ಫೌಂಡೇಶನ್ನ ಡಾಕ್ಟರ್ ವಚನ ಕುಮಾರಸ್ವಾಮಿ ಮತ್ತು ರೂಪಾ ಕುಮಾರಸ್ವಾಮಿಗಳ ಸಾರಥ್ಯದೊಳಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಚಳುವಳಿ ಅಂತ ಹೇಳ್ತೀನಿ ನಾನು ಇದನ್ನು. ಅದರಲ್ಲಿ ಎಲ್ಲ ಪಾಲ್ಗೊಂಡಿರ್ತಕ್ಕಂಥ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಗುರು ಹಿರಿಯರೇ ಮತ್ತು ಎಲ್ಲ ಶರಣ ತಂದೆ ತಾಯರಲ್ಲಿ ತಮ್ಮೆಲ್ಲರೂ ಕೂಡ ನನ್ನ ಅನಂತ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ಕೊಳ್ತೀನಿ. ಆಯ್ದಕ್ಕಿ ಮಾರಾಯ ತಂದೆ ಎಂಥ ಮಾತು ಹೇಳಿದಾನೆ, ಕಾಯಕದಲ್ಲಿ ನಿರತನಾದೊಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದಡು ಮರೆಯಬೇಕು, ಜಂಗಮ ಮುಂದೆ ನಿಂತಿದ್ದಡು ಹಂಗ ಹರಿಯಬೇಕು, ಅಮರೇಶ್ವರ ಲಿಂಗದಳು ಕಾಯಕದಳು, ಲಿಂಗವಾದಡು ಕಾಯಕದಳು ಅಂತ ಹೇಳ್ತಾನೆ. ಕಾಯಕ ಅಂದ್ರೆ ಎಂಥ ಅದ್ಭುತ ಶಬ್ದ ಅದು. ಕಾಯಕವೇ ಕೈಲಾಸ. ಅಬ್ಬಬ್ಬಬ್ಬ, ಬಹುಶಃ ಇದು ಬಹಳ ರೋಮಾಂಚಿತವಾಗಿರ್ತಕ್ಕಂಥ ಒಂದು ಶಬ್ದ ಅಂತ ನಾನು ಅನ್ಕೊಂಡಿದ್ದೀನಿ. ಬಂಧುಗಳೇ, ನಾನು ಹೇಳ್ತಿರ್ತೀನಿ, ನನ್ನ ವೃತ್ತಿಯಲ್ಲಿ ಆ ಸೇವಾದಳದ ಮೂಲಕ ಶಿಕ್ಷಕರಿಗೆ ಮತ್ತು ಮಕ್ಕಳಿಗೆ ಶಿಸ್ತಿನ ದೇಶಪ್ರೇಮವನ್ನು ಮತ್ತು ಈಗ ಶಾರೀರಿಕ ಮತ್ತು ಯೋಗ ಮತ್ತು ನೈತಿಕ ಶಿಕ್ಷಣ ಇದರೊಳಗೆ ನಾನು ಸಂಪೂರ್ಣ ವ್ಯಕ್ತಿಗಳು ಗುರುತಿಸಿಕೊಂಡ ಮೇಲೆ ಈ ಒಂದು ಕಾಯಕಕ್ಕಿಂತ ಅದಕ್ಕೊಂದು ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳ್ತೀವಿ ನಾವು. ನಮ್ಮ ವೃತ್ತಿಯೊಳಗೆ ಒಂದು ತೃಪ್ತಿ, ಈ ನೌಕರಿ ಮಾಡೋರು ಎಷ್ಟು ಜನರಿಗಿದೆ ಅಂತ ಕೈ ಎತ್ತಿರಿ ಅಂತ ಹೇಳಿದ್ರೆ ಬಹುತೇಕ ಯಾರು ಸಾಕಾಗೈತ್ರಿ ನನ್ನ ನೌಕರಿ ಅಂತ ಹೇಳೋದು ಶಬ್ದನೇ ಕೇಳ್ತೀವಿ ನಾವು. ನಮ್ಮ ಶರಣರ ತತ್ವವನ್ನು ತಿಳ್ಕೊಂಡ್ರೆ ಯಾವ ಕಾಯಕದೊಳಗೂ ಬೇಕಾದರೂ ಕೈಲಾಸ ಕಾಣ್ಲಿಕ್ಕೆ ಸಾಧ್ಯ. ಅದು ಶರಣ ತತ್ವ ತಿಳಿಬೇಕು ಯಾರಿಗೆ.
ಆದರೆ ಎಲ್ರಿಗಿಂತ ಮುಖ್ಯವಾಗಿ ನಾನು ಶಿಕ್ಷಕರೊಂದಿಗೆ ಇರೋದ್ರಿಂದ ಇದು ಶಿಕ್ಷಕನಿಗೆ ಮಾತ್ರ ಬಹಳ ಅವಕಾಶ. ಅರ್ಧದಷ್ಟು ಈ ಆಡಳಿತ ವ್ಯವಸ್ಥೆ ಅದರ ಜೊತೆ ಹೋಗಲಿ, ಇನ್ನು ಅರ್ಧ ಸಮಯ ಆದರೂ ಮಕ್ಕಳು ನನ್ನ ಜೊತೆಗೆ ಇರ್ತಾರಲ್ಲ, ಆ ಮಕ್ಕಳ ಅಂತರಂಗ ನಡೆಸ್ತಕ್ಕಂಥದ್ದು ಕಾಯಕ ಸಾರ್ಥಕ ಮಾಡಿಕೊಳ್ಳಿಕ್ಕೆ ಇದು ಒಂದು ವಿಶೇಷ ಅವಕಾಶ ಅಂತ ಶಿಕ್ಷಕರಿಗೆ ಅಂತೇಳಿ ನಾನು ಬಹಳ ಸಾರಿ ಹಂಚಿಕೊಳ್ತಿದ್ದೆ ಬಂಧುಗಳೇ. ಅಲ್ಲದೆ ಇದ್ರ ಮುಂದೆ ಕಾಯಕ ಯೋಗಿ ಅಂತ ಜೋಡಿಸಿದ್ದಾರೆ. ಯೋಗ ಅಂದ್ರೆ ಏನು ಅಂತ ನಾನು ತಿಳ್ಕೊಂಡಾಗೆ, ಯೋಗ ಕರ್ಮಸು ಕೌಶಲಂ, ಯೋಗ ಚಿತ್ತವೃತ್ತಿ ನಿರೋಧ, ಸಮತ್ವಂ ಯೋಗ ಉಚ್ಯತೆ, ಮನಃಪ್ರಶಮನೋಪಾಯ ಯೋಗ ಇತ್ತೇ ಬಿದೀಯತೆ ಅಂತೆ ಇಷ್ಟೆಲ್ಲ ವ್ಯಾಖ್ಯಾನಗಳನ್ನು ಭಾಳ ಹೇಳ್ತಾ ಹೋದಕ್ಕಿಂತಲೂ ನಮ್ಮ DVG ಅವರು ಎಂಥ ಅದ್ಭುತ ಮಾತು ಹೇಳಿದ್ದಾರೆ ಯೋಗದೊಳಗೆ. ಇಡೀ ಜೀವನದ ಸಾರವನ್ನೇ ಅದರಲ್ಲಿ ಬರೆದಿಟ್ಟಿದ್ದಾರೆ ಅವರು. ಯೋಗ ಅಂದ್ರೆ ಹೇಳ್ತಾರೆ ಅವರು, ಅಸಮದಲ್ಲಿ ಸಮತೆಯನು, ವಿಷಮದಲ್ಲಿ ಮೈತ್ರಿಯನು, ವ್ಯಸನಮಯ ಸಂಸಾರದಲ್ಲಿ ವಿನೋದವ ಕಾಣುವ ರಸಿಕತೆಯೋ ಯೋಗವೆಲ್ಲೋ ಮಂಕುತಿಮ್ಮ ಅಂತ ಹೇಳ್ತಾರೆ. ಯೋಗ ಅಂದ್ರೆ ರಸಿಕತೆ ಅಂತ ಹೇಳ್ತಾರೆ ಅವರು. ನಮ್ಗೆ ಎಷ್ಟು ಜನರಿಗೆ ಅದ್ರದ್ದು ಅರ್ಥ ಆದೀತು ಹೇಳ್ರಿ? ನಿಜಕ್ಕೂ ಹಾಗೆ ಅವ್ರು ಅಂದ್ಕೊಂಡಾಗೆ ಬದುಕಲಿಕ್ಕೆ ಸಾಧ್ಯವೇ ಅಂತ ಮಾಡಿದ್ರೆ ಬಹಳ ನಮಗೆ ಸವಾಲಿನ ರೀತಿಯೊಳಗೆ ಈ ಸಮಾಜ, ಈ ವ್ಯವಸ್ಥೆ ಇದು ಎಲ್ಲ ನಮಗೆ ಕಾಣ್ತದೆ. ಅದ್ರ ಮಧ್ಯೆ ನಿಜಕ್ಕೂ ಈ ಎಲ್ಲ ಅರ್ಥ ವ್ಯಾಖ್ಯಾನಗಳ ಮಧ್ಯೆ ಇವತ್ತು ಪ್ರಶಸ್ತಿ ತಗೊಳ್ಬೇಕಾದ್ರೆ ನನಗೆ ಸ್ವಲ್ಪ ಮುಜುಗರ ಆಯಿತು. ಯಾಕೆ ಅಂತಂದರೆ ನನಗೆ ರೂಪಕ್ ಅವರು ಫೋನ್ ಮಾಡಿದಾಗ 29ಕ್ಕೆ ಒಂದು ಕಾರ್ಯಕ್ರಮ ಇದೆ, ನೀವು ಮೈಸೂರಿಗೆ ಬರಬೇಕಾಗತ್ತೆ ಸರ್ ಅಂದರು. ಭಾನುವಾರ ಆದ್ದರಿಂದ ನಾನು ಭಾನುವಾರ ಯಾವುದಾದ್ರೂ ಈ ಥರದ ಸತ್ಸಂಗದೊಳಗೆ ಎಲ್ಲಾರು ಒಂದು ಕಡೆ ಎಲ್ಲೋ ಕುತ್ಕೊಂಡು ಕೇಳ್ತಕ್ಕಂಥ ಒಂದು ಯೋಗ ಇದೆಯೇನೋ ಅಂತ ಅನ್ಕೊಳ್ತೀನಿ ನಾನು. ಅಕ್ಕ ಬರ್ತೀನಲ್ಲ ನಾವು ನೀವು ಅಂತ ಹೇಳಿದೆ ನಾನು. ಇಲ್ಲ, ನಿಮಗೊಂದು ಪ್ರಶಸ್ತಿ ಕೊಡಬೇಕಾಗಿದೆ, ನಿಮ್ದೊಂದು ಮಾಹಿತಿ ಕಳಿಸ್ಬೇಕು ಅಂತೇಳಿ ಅವ್ರು ಫೋನ್ ಇಟ್ಟರು. ನನಗೆ ಪ್ರಶಸ್ತಿ ಅಂದ ತಕ್ಷಣ ಒಂದು ಸ್ವಲ್ಪ ಮುಜುಗರ ಆಯ್ತು, ಏನು ಅಂತ ಅವ್ರು ಹೇಳಿದ್ರು, ಇಲ್ಲ ಚಿನ್ಮಯ ಜ್ಞಾನಿ ಶಿಕ್ಷಕ ಪ್ರಶಸ್ತಿ. ಮತ್ತು ನಾ ಕೊನೆಗೆ ಖುಷಿಯಾಗಿ ಹೇಳಿದೆ, ನಾನು ಶಿಕ್ಷಕನಲ್ಲ, ಈ ಪ್ರಶಸ್ತಿ ನಂಗೆ ಬೇಡ, ಕಾರ್ಯಕ್ರಮಕ್ಕೆ ನಾ ಬರ್ತೀನಿ ಅಂತ ಹೇಳಿದೆ. ಅವರಿಲ್ಲ, ನೀವು ನಿಮ್ಮದು ಬಯೋಡೇಟಾ ಕಳಿಸ್ರಿ, ನೀವು ಬರಬೇಕು ಅಂತ ಹೇಳಿದರು. ಈ ಮಾತು ಯಾಕೆ ಹೇಳ್ತೀನಿ ಅಂದರೆ ಬಂಧುಗಳೇ, ನನ್ನ ವೃತ್ತಿಗೆ ಇವತ್ತು ನಾನು ನಿಂತಿದ್ದಕ್ಕೆ ಒಂದು ಅದ್ಭುತ ಯೋಗ ಇದೆ ಗುರುಗಳೇ. ಈ ಡಿಸೆಂಬರ್ 28, 1885ರಲ್ಲಿ ಅವತ್ತಿನ WC Banerjee ಅವರು, AO Hume ಅವರು ಕಾಂಗ್ರೆಸ್ಸನ್ನು ಸ್ಥಾಪನೆ ಮಾಡ್ತಾರೆ. ನಂತರ ಗಾಂಧೀಜಿಯವರು ಅದರ ಏನು ಸಾರಥ್ಯವನ್ನು ವಹಿಸಿಕೊಂಡ ಮೇಲೆ 1923ರೊಳಗೆ ಇದೇ ದಿವಸ ಈ ಹಿಂದೂಸ್ತಾನಿ ಸೇವಾದಳ ಅಂತೇಳಿ ಡಾಕ್ಟರ್ ನಾರಾಯಣ ಸುಬ್ಬುರಾವ್ ಹರ್ಡಿಕರ್ ಅಂತೇಳಿ ಅವರು ಸ್ಥಾಪನೆ ಮಾಡ್ತಾರೆ. ಅವರು ಬಾಲ್ಯದೊಳಗೆ 7ನೇ ವರ್ಷದೊಳಗೆ ತಾಯಿಯನ್ನು, 11 ವರ್ಷದ ತಂದೆಯನ್ನು ಕಳ್ಕೊಂಡ ಮೇಲೆ ಅವರು ಜಗತ್ತಿಗೆ ದೊಡ್ಡ ಕಲ್ಯಾಣ ಏನು ಮಾಡ್ಬೇಕಂದ್ರೆ, ಹಿಂಗೆ ಕಾಲರಾ ಪ್ಲೇಗಿ ನನ್ನ ತಂದೆ ತಾಯಿ ಸತ್ತು ಹೋಗದಂಗೆ ಯಾರು ಸಾಯಬಾರ್ದು, ಆ ಥರದ ಸೇವೆ ಮಾಡಬೇಕು ಡಾಕ್ಟರ್ ಅಂತ ಕನಸು ಕಾಣ್ತಾರೆ. ಡಾಕ್ಟರ್ ಅಂತ ಕನಸು ಕಂಡ ಮೇಲೆ ಡಾಕ್ಟರ್ ಓದಿದ ಮೇಲೆ ಅಮೇರಿಕಾಕ್ಕೆ ಹೋಗಿ ಮಿಚಿಗನ್ ವಿಶ್ವವಿದ್ಯಾಲಯದಲ್ಲಿ ಓದಿದ ಮೇಲೆ ಲಾಲಾ ಲಜಪತ್ ರಾಯ್ ಹೇಳ್ತಾರೆ, ನೀನು ಯಾವುದಾದ್ರೂ ಒಂದು ರೋಗಿ, 4 ರೋಗಿ, ಲಕ್ಷ ರೋಗಿನ ಸಂತ ಆರಾಮ್ ಮಾಡ್ಬೋದು, ಆದ್ರೆ ಭಾರತ ಮಾತೆಗೆ ಒಂದು ದಾರಿದ್ರ್ಯ, ದಾಸ್ಯ, ಪಾರತಂತ್ರ ಅಂತಕ್ಕಂಥ ರೋಗ ಐತಿಲ್ಲ, ಅದನ್ನು ಕಳೀಲಿಕ್ಕೆ ನಿನ್ನ ಸಂಘಟನಾತ್ಮಕ ಶಕ್ತಿ ಅದ, ವಿಚಾರ ಮಾಡು ಅಂತ ಹೇಳ್ತಾರೆ. ಅವ್ರು ಅದನ್ನ ಆ ವೈದ್ಯಕೀಯ ವೃತ್ತಿಯನ್ನ ತ್ಯಾಗ ಮಾಡಿ ಸ್ವಾತಂತ್ರ್ಯ ಸಿಗೋವರೆಗೂ ಅಂದಿನ ಗಾಂಧೀಜಿಯವರಿಗೆ ನೆರಳಾಗಿ ಒಂದು ಸ್ವದೇಶಿ ಸೈನ್ಯವನ್ನು ಕಟ್ಟಿ ಅವ್ರು ಕೆಲಸ ಮಾಡಿರ್ತಾರೆ. ಅದು ಸಂಸ್ಥೆಯಾಗಿ ಇವತ್ತು ನಮ್ಮಂಥ ಅನೇಕ ಜನ ಯುವಕರು ಅದ್ರ ಮಧ್ಯೆ ತರಬೇತಿ ಪಡ್ಕೊಂಡು, ಹುದ್ದೆ ಮಾಡಿಕೊಂಡು, ನೌಕರಿ ಮಾಡ್ಕೊಂಡು ಎಲ್ಲ ಥರ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತೇ ದಿನ ಅದು ನಾನು ಕೂಡ ಬೆಳಿಗ್ಗೆ ಅಲ್ಲಿ ಧ್ವಜವಂದನೆ ಮಾಡಿ ಅದೆಲ್ಲ ಈ ಕಾರ್ಯಕ್ರಮವನ್ನು ಮಾಡಬೇಕಾಗಿತ್ತು. ಇವತ್ತು ನಾನು ಬರಲಿಕ್ಕಿಲ್ಲ ಅಂದ್ಕೊಂಡಿದ್ದೆ. ಕಾರಣಾಂತರದಿಂದ ನಿನ್ನೆ ಅದು ನಮ್ಮ ಮಾಜಿ ಪ್ರಧಾನಿಗಳ ನಿಧನದಿಂದ ಶೋಕಾಚರಣೆ ಇರೋದ್ರಿಂದ ನಾವು ಯಾವುದೇ ಕಾರ್ಯಕ್ರಮ ಮಾಡಲಿಕ್ಕಾಗಲಿಲ್ಲ. ಆದರೂ ಅವ್ರು ಕರೆದಿದ್ದಾರಲ್ಲ, ನಾನು ಬರಬೇಕು ಅಂತ ನನ್ನ ಮನಸ್ಸಲ್ಲಿ ಇತ್ತು. ಬಂಧುಗಳೇ, ಒಂದು ವಿಷಯ ನಾನು ಹೇಳ್ತಿರ್ತೀನಿ. ಸಾಮಾನ್ಯವಾಗಿ ಈ ಪ್ರಶಸ್ತಿ ಬಂದಾಗ ಬಹುತೇಕ ಬಹಳ ಜನ ನಮ್ಮ ಜವಾಬ್ದಾರಿ ಹೆಚ್ಚಾತು ಅಂತ. ಪ್ರಶಸ್ತಿ ಬಂದಾಗ ಯಾಕೆ ಜವಾಬ್ದಾರಿ ಹೆಚ್ಚಾಗಬೇಕು, ಮೊದಲು ಜವಾಬ್ದಾರಿ ಬೇಡ ಏನು ಅಂತ ಪ್ರಶ್ನೆ ಆಗ್ತದೆ ಅಲ್ವಾ ಬಂಧುಗಳೇ? ನಿಜಕ್ಕೂ ಆ ಥರ ಜವಾಬ್ದಾರಿ ಶರಣತತ್ವ ಅಂದರೆ ಅದು. ಅಲ್ಲದೆ ನಮ್ಮ ವಿದ್ಯಾರ್ಥಿಗಳಿಗೆ ನಾನು ನಮ್ಮ ಹರ್ಡಿಕರ್ ಅವರದ ಪರಿಚಯ ಮಾಡಿಕೊಡ್ತಾ ಹೇಳ್ತಿರ್ತೀನಿ ನಾನು. ಅವರಿಗೆ 1958ರಲ್ಲಿ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಾಗ ಅವರು ಬೇರೆ ಥರನ ಹೇಳ್ತಾರೆ. ಅಂದಿನ ಪ್ರಧಾನಿ ನೆಹರೂರಿಗೆ ಪತ್ರ ಬರೀತಾರೆ. ನಾನು ಶಾಲಾ ಮಕ್ಕಳಿಗೆ ತರಬೇತಿ ಕೊಡುವಾಗ ಕೇಳ್ತಿರ್ತೀನಿ ಅವರಿಗೆ, ಮಕ್ಕಳೇ ಈಗ ಪ್ರಶಸ್ತಿ ಬಂದ್ರೆ ಏನು ಮಾಡ್ಬೋದು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಏನೇನೋ ಹೇಳ್ತಾರೆ ಅವ್ರು. ಅಪ್ಪ ಅಮ್ಮಗೆ ನಮಸ್ಕಾರ ಮಾಡ್ತೀವಿ, ಗುರುಗಳಿಗೆ ನಮಸ್ಕಾರ ಮಾಡ್ತೀವಿ, ಏನೇನೋ ಮಾಡ್ತೀವಿ ಅಂತ. ಮತ್ತೇನು ಮಾಡ್ಬೋದು ಅಂದಾಗ ಒಬ್ಬ ಗದಿ ಶಾಣೆ ಇದ್ದವ ಹೇಳ್ತಾನ, ನಾವು ಸರ್ ಪಾರ್ಟಿ ಮಾಡ್ಬೋದ್ರಿ. ಎಂಥ ಪಾರ್ಟಿ? ಏ ಅಂಥ ಪಾರ್ಟಿ ಇಂಥ ಪಾರ್ಟಿ ಅಂತ ಹೇಳ್ತಾನೆ ಒಬ್ಬವ. ಸರ್ ಆ ಮಯೂರ್ ಹೋಟೆಲ್ ನಮ್ಮ ಸಾಲಿಗೆ ಧಾರವಾಡದಾಗ ಸಾಲಿಗೆ ಬರ್ಬೇಕಾದ್ರೆ ಅಲ್ಲಿ ಸಂಜೆ ಮುಂದೆ ದೊಡ್ಡ ದೊಡ್ಡ ಪಾರ್ಟಿ ಇರ್ತದೆ, ಎಂತೆಂಥ ಮ್ಯೂಸಿಕ್ ಹಾಕಿರ್ತಾರೆ ರೀ, ಅಂಥ ಪಾರ್ಟಿ ಮಾಡ್ಬೇಕ್ರಿ ಸಂಜೆ ಮುಂದೆ ಅಂತ. ನಾವು ಮಕ್ಕಳೇ ನಿಮ್ಮ ಮುಂದಿರ್ತಕ್ಕಂಥ ನಾರಾಯಣನ ಕತೆ ಕೇಳ್ತಿದ್ರಿ. ಅವ ಹೇಳ್ದ, ನಾನು ಈ ಮಾಡಿದ್ದು ಸೇವೆ ಅಂತ ಮಾಡಿದ್ದೀನಿ, ಪ್ರಶಸ್ತಿಗಲ್ಲ, ಇದು ಬೇರೆಯವ್ರಿಗೆ ಕೊಡ್ರಿ. ನಾನು ಈ ಪ್ರಶಸ್ತಿ ತಗೊಂಡ್ರೆ ನನ್ನ ಸೇವೆಗೆ ಅರ್ಥ ಇಲ್ಲ, ನನಗೆ ಮಹತ್ವ ಇಲ್ಲ, ನನಗೆ ಬ್ಯಾಡ್ ಅಂತ ಹೇಳ್ತಾರೆ ಅವ್ರು ನಾರಾಯಣ ಹರ್ಡಿಕರ್ ಅವರು ಮಕ್ಕಳೇ ಅಂತ ಹೇಳಿದಾಗ ನಿಜಕ್ಕೂ ಅದು ಒಂದು, ಯಾಕಂದ್ರೆ ಅವರು ಅದೇ ಥರ ಒಂದು ಬ್ಯಾಡ ಅಂತ ಪತ್ರ ಬರೀತಾರೆ. ಆದರೆ ನೆಹರೂರವರು ನಮ್ಮ ಸೇವೆ, ನನ್ನ ಸೇವೆ ನನ್ನ ಕರ್ತವ್ಯ ಏನು ಸಾರ್ಥಕ ಆಗಬೇಕು, ನೀವು ತಗೊಳ್ರಿ ಅಂತ ಹೇಳಿ ಅವರು ಘಟಪ್ರಭದಲ್ಲಿ ವೈದ್ಯಕೀಯ ಸೇವೆಯಲ್ಲಿರ್ತಾರೆ. KHA Karnataka health institute ಅಂತೇಳಿ ಅದ್ಭುತ ಒಂದು ಅಲ್ಲಿ ವೈದ್ಯಕೀಯ ಸೇವೆಯನ್ನು ಮಾಡ್ತಿರ್ತಾರೆ, ಅಲ್ಲಿಗೆ ಕಳಿಸ್ತಾರೆ ಬಂಧುಗಳೇ. ಅಂಥದ್ದೊಂದು ಅಭೂತಪೂರ್ವ ದಿನದೊಳಗೆ ನನಗೆ ಇವತ್ತು ಈ ಪ್ರಶಸ್ತಿಗೆ ತಗೊಳ್ಳಿಕ್ಕೆ ಅದು ಯಾವುದು ಯೋಗ ಯೋಗನೋ ಗೊತ್ತಿಲ್ಲ. ಒಂದು ಸ್ವಲ್ಪ ಅದು ನಾನು ಹೇಳಿದಾಗೆ ಒಂದು ರೀತಿಯ ಮಜುಗುರನೂ ಆದೀತು ಅಂತ ಅಂದ್ಕೊಂಡ್ರೂ ಕೂಡ ಅದು ಒಂದು ಸಾರ್ಥಕತೆ ಆಗೋ ರೀತಿಯೊಳಗೆ ಈ ಕಾಯಕ ಪ್ರಜ್ಞೆಯನ್ನು, ಈ ಯೋಗದ ಪ್ರಜ್ಞೆಯನ್ನು ಮತ್ತೊಮ್ಮೆ ನಿಮ್ಮ ಜೊತೆಗೆ ಹಂಚಿಕೊಂಡು ಅದು ನನ್ನ ಮನಸ್ಸೊಳಗೆ ಇನ್ನೂ ಸ್ವಲ್ಪ ಅದಕ್ಕೆ ಅರ್ಥಪೂರ್ಣ ಬದುಕನ್ನು, ಯಾಕೆಂದ್ರೆ ಅಲ್ಲದೆ ನಮ್ಮ ಶರಣರು ಹೇಳ್ತಾರೆ ಸುಮ್ಮನೆ ಅಲ್ಲ, ಕಾಯಕ ಅಂದ್ರೆ ಹೆಂಗೆ ಸತ್ಯಶುದ್ಧ ಕಾಯಕ ಅಂತ.
ಇವತ್ತು ನಾನು ಯುವಕರಿಗೆ ಹೇಳುವಾಗ ಹೇಳ್ತಿರ್ತೀನಿ, ನೀವು ಯಾವುದಾದ್ರೂ ಅಧಿಕಾರಿ ಹುದ್ದೆ ಅಂತ ಯಾವುದಾದ್ರೂ ಈ ಏನು ಕೆಳಮಟ್ಟ ಶಿಕ್ಷಕದಿಂದ ಮೇಲ್ ಹುದ್ದೆಗೆ ಹೋದರೆ ಎಲ್ಲಿ ಕೂಡ ಸತ್ಯ ಶುದ್ಧ ಇಲ್ಲ, ಆ ಕಾಯಕನಿಷ್ಠ ಇಲ್ಲ, ಅದು ಯಾವುದು ಕಾಯ್ದೆ ಕಾನೂನ ಬೇರೆ, ನಮ್ಮ ಬದುಕ ಬೇರೆ, ನಮ್ಮ ವ್ಯವಸ್ಥೆನೇ ಬೇರೆ ಆಗ್ಯದ. ಇಂಥ ಸಂದರ್ಭದೊಳಗೆ ನೀವು ಯಾವುದು ಸಿಗ್ತದಲ್ಲ ಅದೇ ನಿಜವಾದ ಕಾಯಕ, ಅದೇ ಒಂದು ಒಲಿದು ಬರಬೇಕದು ನಮ್ಮೊಳಗಿರ್ತಕ್ಕಂಥದ್ದು ಅಂಥೇಳಿ ನಾನು ಹಂಚಿಕೊಳ್ತಿರ್ತೀನಿ. ಆ ಎಲ್ಲ ವಿಚಾರ ಮತ್ತೊಮ್ಮೆ ನನ್ನ ಮನಸ್ಸಿಗೆ ತಂದುಕೊಳ್ತಾ, ಇವತ್ತು ನನಗೆ ಒಂದು ರೋಮಾಂಚನ ಆಯಿತು ಅಂತಂದರೆ, ನಿಜಕ್ಕೂ ನಾನು ಯುವಕನಾಗಿದ್ದಾಗ, ವಿದ್ಯಾರ್ಥಿ ಆಗಿದ್ದಾಗ ನಾನು ನಾಸ್ತಿಕ ನೋಪಾದಿಯೊಳಗಿದ್ದೆ. ಎಲ್ಲೂ ಈ ದೇವರ ಗುಡಿ ಗುಂಡಾರಗಳಲ್ಲಿ ಎಲ್ಲೂ ದೇವರಿಲ್ಲ ಅಂತ ಅಂದ್ಕೊಂಡಿದ್ದೆ. ಅದಂತೂ ನಮ್ಮ ಶರಣರು ಡಣಾಡಂಗರವಾಗಿ ಹೇಳಿದ್ದಾರೆ. ಅದು ಅಂತರಂಗದೊಳಗೆ ಇದ್ದುಕೊಂಡು ಅದನ್ನು ಕಾಣಲಿಕ್ಕೆ ಒಂದು ರೂಪಗಳಿದೆ ನಿನಗೆ ಅಂತ ಹೇಳಿದ್ದಾರೆ. ಜೊತೆಗೆ ನಮ್ಮ ಪ್ರಧಾನಿಗಳು ಬಂದ ಮೇಲೆ ಅವರು ಮೋದಿಯವರು ಒಂದು ಶಬ್ದ ಬಳಸ್ತಾರೆ, ದಿವ್ಯಾಂಗರು ಅಂತ ಹೇಳಿ. ನಮ್ಮ ಮನಗುಂಡಿಯ ಬಸವಾನಂದಪ್ಪ ಅವ್ರು ನೋಡಿದ ಮೇಲೆ ನನಗೆ ಪ್ರಧಾನಿ ಅಗಾಧ ಅವ್ರ ಜ್ಞಾನ ಅವತ್ತು ನನಗೆ ವಿಶ್ವಾಸಕ್ಕೆ ಬಂತು. ಅಲ್ಲಿ ತನಕ ನನಗೂ ಅವ್ರ ಮೇಲೆ ಅಷ್ಟೊಂದಿಲ್ಲ. ದಿವ್ಯಾಂಗ ಅಂತ ಶಬ್ದ ಪುಟ್ಟರಾಜಪ್ಪ ಅವ್ರು ನೋಡಿದ ಮೇಲೆ, ಮನಗುಂಡಿಯಪ್ಪ ಅವ್ರು ನೋಡಿದ ಮೇಲೆ, ಇನ್ನೂ ಅನೇಕ ಜನರು ನೋಡಿದ ಮೇಲೆ, ಇವತ್ತು ರಾಮನಾಥ್ ಗುಪ್ತಾ ಅವ್ರು ನೋಡಿದಾಗ ಬಹಳ ದೊಡ್ಡ ಅವ್ರದ್ದು ಒಂದು ಪರಿಚಯ ಕೇಳಿದಾಗ ನನಗೆ ರೋಮಾಂಚಿತನಾದೆ ನಾನು. ಅಲ್ಲಿ ಎರಡು ಚೇರ್ ಹಾಕಿದಾಗ ನನ್ನ ಕುಂದಿರ್ಸ್ತಾರಂತ ನಾನು ಮಾಡಿದ್ದೆ, ಆದರೆ ಅಮ್ಮ ಇದ್ರು, ಅದು ಅವ್ರ ಭಾಗ್ಯ ಅನ್ಕೊಳ್ತೀನಿ ನಾನು. ನಿಜವಾಗ್ಲೂ ಅದು ಒಂದು ದೈವಿ ಶಕ್ತಿ. ಏನೆಲ್ಲ ಇದ್ರೆ ಏನು ಯಾವ ಥರ ಬದುಕ್ತವೆ ನಮ್ಮ ಧಾರವಾಡದಲ್ಲಿ. ಆ ಎಕ್ಸಾಮ್ ಬರೀಲಿಕ್ಕಂತ ಬರ್ತಾರೆ, ಎಂತೆಂಥ ಇರ್ತದೋ ಮಕ್ಕಳು. 3 ವರ್ಷ ಆಯ್ತು, 4 ವರ್ಷ ಆಯ್ತು, ನಂಗೆ ನೌಕರಿ ಬರಲಿಲ್ಲ. ಎಷ್ಟೋ ಜನ ಒಂದು 4-6 ಜನ ಸುಸೈಡ್ ಮಾಡ್ಕೊಂಡ್ರು. ಅವ ಇವ ಆದ, ನನಗೇನೂ ಆಗಲಿಲ್ಲ ಅಂತ. ಆದರೆ ಇಂಥ ದಿವ್ಯಾಂಗರನ್ನ ನೋಡಿದರೆ ನಮ್ಮ ಬದುಕು ಹೆಂಗೆ ಸಮರ್ಥವಾಗಿ ಬದುಕಲಿ, ಒಂದು ಪ್ರೇರಣೆ ಸ್ಫೂರ್ತಿ ಬರಬೇಕಂತ ಒಂದು ವ್ಯಕ್ತಿತ್ವ ರಾಮನಾಥ್ ಗುಪ್ತಾ ಅವರು. ಇದು ಒಂದು ನನ್ನ ಜೀವನದ ರೋಮಾಂಚನ ಅಂತ ಹೇಳ್ಕೊಂಡು ನಾನು ಮೊದಲೇ ಹೇಳಿದ್ದೆ, ನನಗೆ ಬಂದ್ರೆ ಒಂದು ಹಾಡ್ಲಿಕ್ಕೆ ಕೊಡಬೇಕು ಅಂತ ಹೇಳಿದ್ದೆ. ಇರಲಿ, ನಾನು ಹೇಳ್ತಿರ್ತೀನಿ, ನನಗೆ ಒಂದಾದರೆ ಒಂದೂವರೆ ಅಂತ. ಯಾಕಂದ್ರೆ ನಾನು ಸಣ್ಣವಿದ್ದಾಗ ಹೇಳ್ತೀನಿ, ನಮ್ಮ ಸರ್ ಒಬ್ರು ಏನು ಎಲ್ಲ ಪ್ರಶ್ನೆ ಯಾರು ಉತ್ತರ ಪ್ರಶ್ನೆ ಹೇಳಿದಾಗ ಇಲ್ಲೊಬ್ಬ ದೀಡ್ ಪಂಡಿತ ಅದಾನ ಅಂತ ಹೇಳ್ತಿದ್ರು. ದೀಡ್ ಅಂದ್ರೆ ಒಂದೂವರೆ ಅಂತ. ನೀವೆಲ್ಲ ದೊಡ್ಡ ದೊಡ್ಡ ಪಂಡಿತರಿದ್ರಿ, ಯಾರು ಉತ್ತರ ಇಲ್ಲ, ಒಬ್ಬ ದೀಡ್ ಪಂಡಿತ ಅದಾನ ಅಂತ ಹೇಳಿ ಏನಾರ ತಪ್ಪು ಹೇಳಿದಾಗ ಹಾ ದೀಡ್ ಪಂಡಿತ ಅಂದ್ರೆ ಹಿಂಗ ನೋಡ ಅಂತ ಹೇಳ್ತಿದ್ರು ಅವರು. ಇರ್ಲಿ, ಒಂದಂತೂ ಹಾಡ್ತೀನಿ, ಇನ್ನೊಂದು ಅರ್ಧ ಪರ್ಮಿಷನ್ ಕೊಟ್ರೆ ಹಾಡೇನು. ಯಾಕೆ ಭವಸಾಗರಕ ಬಂದೆಣ್ಣ ಬಂದಾವ ಬಂದಿ, ಜೋಕೆಯಿಂದ ಈಸಬೇಕಣ್ಣ, ಈಸಿ ಈಸಿ ಆಚೆ ಸಾಗಣ್ಣ, ಅರಿವ ನೀವ ಗುರುವ ಇರಿಸಣ್ಣ, ಹರಿಹರರು ಬ್ರಹ್ಮಾದಿಗಳ ಭೇದ ನೀನು ಮರೆಯಣ್ಣ.
ಅರಿವನಿತ್ತ ಗುರುವೆ ಸಕಲವು ಸರ್ವದೇವರು ಎಂದು ನಂಬಿ ನಿರುತ ಗುರುವಿನ ಸ್ಮರಿಸಬೇಕಣ್ಣ, ಭವದಾಟು ಅಣ್ಣ, ಭವದಾಟು ಅಣ್ಣ. ಯಾಕೆ ಭವಸಾಗರಕ ಬಂದೆಣ್ಣ, ಬಂದಾವ ಬಂದಿ ಜೋಕೆಯಿಂದ ಈಸಬೇಕಣ್ಣ, ಈಸಿ ಈಸಿ ಆಚೆ ಸಾಗಣ್ಣ. ಜಡವು ತನು ಮನದಾಸೆ ಬೇಡಣ್ಣ, ಅಡಿಗಡಿಗೆ ಶ್ರೀ ಗುರು ಪಾದ ಪೂಜೆಯ ಮಾಡಬೇಕಣ್ಣ. ಇಡಾ ಪಿಂಗಳ ಸಮತೆ ಸೋಸಿ ದೃಷ್ಟಿನಾಸಿಕದಲ್ಲಿ ಇರಿಸಿ ಒಡನೆ ಗಾಳಿಯ ನಿಲ್ಲಿಸಬೇಕಣ್ಣ, ಯೋಗದಲ್ಲಿ ಅಣ್ಣ, ಯೋಗದಲ್ಲಿ ಅಣ್ಣ. ಯಾಕೆ ಭವಸಾಗರಕ ಬಂದೆಣ್ಣ, ಬಂದಾವ ಬಂದಿ ಜೋಕೆಯಿಂದ ಈಸಬೇಕಣ್ಣ, ಈಸಿ ಈಸಿ ಆಚೆ ಸಾಗಣ್ಣ. ಜನನ ಮರಣದ ಜಂಟಿ ಕಳೆಯಣ್ಣ, ದಿನವೂ ಸಂಸಾರದಲ್ಲಿ ಬಿದ್ದು ಬಳಲಬೇಡಣ್ಣ. ಜನನಕ್ಕಾಗಿ ಬೇಗೆ ಕಳೆದು ಮರಣ ಭಯವ ಗೆದ್ದು ನೀನು ನಿರುತ ಕಲಿದೇವೈನ ಕೂಡಣ್ಣ, ಮುತ್ತಾಗೋ ಜಾಣ, ಮುತ್ತಾಗೋ ಜಾಣ. ಯಾಕೆ ಭವಸಾಗರಕ ಬಂದೆಣ್ಣ, ಬಂದಾವ ಬಂದಿ ಜೋಕೆಯಿಂದ ಈಸಬೇಕಣ್ಣ, ಈಸಿ ಈಸಿ ಆಚೆ ಸಾಗಣ್ಣ. ಬಂಧುಗಳೇ, ಈ ಒಂದು ನಾನು ಚಳುವಳಿ ಅಂತ ಹೇಳಿದೆ, ನಿಜಕ್ಕೂ ವಚನಕುಮಾರ್ ಮತ್ತು ರೂಪಕ್ ಅವರು ಒಂದು ವಿಶೇಷವಾಗಿ ಈ ಒಂದು ಗ್ರಾಮ, ವಚನ ಗ್ರಾಮ ಮತ್ತು ಶಾಲೆಯಡಿಗೆ ವಚನ ಸಾಹಿತ್ಯ ಇದು ಅದ್ಭುತವಾಗಿ ಇವತ್ತು ಆಗಬೇಕಾಗಿರ್ತಕ್ಕಂಥ ಕಾರ್ಯ. ನಾವು ಅದನ್ನು ನಮ್ಮ ಮನೆಯಿಂದ ಹಿಡ್ಕೊಂಡು ನಮ್ಮ ಸುತ್ತಮುತ್ತ ಪರಿಸರ ಮಾಡಿದರೆ ಅತ್ಯಂತ ಈ ಚಳುವಳಿಗೆ ನಾವು ಕೂಡ ಒಂದು ದೊಡ್ಡ ಕೊಡುಗೆಯಾಗಿ ನೀಡ್ತಕ್ಕಂಥ ಒಂದು ಅವಕಾಶ ನಮಗಾದೀತು ಅಂತ ಆ ದಿಶೆಯಲ್ಲಿ ನಾನು ಕೂಡ ನನ್ನ ಸುತ್ತಮುತ್ತಲೆಲ್ಲ ಹಂಚಿಕೊಳ್ಳಿಕ್ಕೆ ಹಾಗಾಗಿ ಅವ್ರನ್ನ ನಾನು ಆಹ್ವಾನ ಮಾಡಿದ್ದೆ. ಇನ್ನೂ ಮುಂದೆ ಕೂಡ ನಾವು ಆ ಥರ ಮಾಡೋಣ ಅಂತ ಹೇಳ್ತಾ ಕೊನೆಗೆ ಒಂದು ಸಾರಿ ಜೈ ಹಿಂದ್ ಅಂತ ಹೇಳ್ತೀನಿ, ನೀವು ಜೈ ಹಿಂದ್ ಅಂತ ಹೇಳಬೇಕು. ಜೈ ಹಿಂದ್. ಯಾಕೆಂದರೆ ನನಗೆ ಇಷ್ಟು ಹೇಳಿದ್ರೂ ಸ್ವಲ್ಪ ಸ್ವಲ್ಪ ಮುಜುಗರ ಆಗ್ತಿರ್ತದೆ. ಅಯ್ಯೋ, ಪ್ರಶಸ್ತಿ ಬಗ್ಗೆ ನಾನೇ ಭಾಳ ಟೀಕಾ ಮಾಡ್ತಿದ್ದೆ, ನಾನೇ ತೊಗೊಂಡಲ್ಲ ಅಂತ ಒಂದು ಸಾರಿ ಜ್ವರ ಬರೋ ಸಾಧ್ಯ. ನೀವು ಸ್ವಲ್ಪ ಗಟ್ಟಿಯಾಗಿ ಹೇಳ್ರಿ, ಸ್ವಲ್ಪ ಮಾನಸಿಕ ಸಮಾಧಾನ ಆದ್ರೂ ಆಗ್ತದೆ. ಇದು ಸಾರ್ಥಕತೆ ಒಳಗೆ ಎಲ್ಲರಿಗೂ ಜೈ ಹಿಂದ್ ಹೇಳಿಸಿದೆ ಅಂತ. ಜೈ ಹಿಂದ್, ಜೈ ಜಗತ್, ಜೈ ಜಗತ್. ಶರಣಾರ್ಥಿ.
ಶರಣು ಶರಣಾರ್ಥಿ, ಶರಣು ಶರಣ.
ಶರಣರ ನೆನೆಯೋ ಎಲೆಮನವೇ ಅಂತ ಹೇಳ್ತಾ ಕಾಯಕ ಮತ್ತು ಯೋಗ ಎರಡೂ ವಿಷಯದ ಕುರಿತು ತುಂಬ ಸವಿಸ್ತಾರವಾಗಿ ನಮ್ಮ ಮುಂದೆ, ನಮ್ಮೆಲ್ಲರ ಮುಂದೆ ಅವರ ಮನದಾಳದ ಮಾತುಗಳನ್ನು ಹಂಚಿಕೊಂಡಂತಹ ಶ್ರೀ ಕಾಶಿನಾಥ ಹಂದ್ರಾಳ ಸರ್ ಅವರಿಗೂ ಸಹಿತವಾಗಿ ಹೃದಯಪೂರ್ವಕ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ.